Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ಅನುದಾನಿತ ಶಾಲೆಗಳ ಹುದ್ದೆ ಭರ್ತಿ ಅಂತ ಇದೆ. ಸೊ ಏನೆಲ್ಲ ಡೀಟೇಲ್ ನೋಡ್ತಾ ಹೋಗೋಣ. ಅನುದಾನಿತ ಶಾಲೆಗಳಲ್ಲಿ ಎರಡು ಸಾವಿರದ ಹದಿನೈದರಿಂದಲೂ ಖಾಲಿ ಇರುವ ಹುದ್ದೆಗಳು ಭರ್ತಿಯಾಗಿಲ್ಲ. ಸೊ ಸುಮಾರು ಐದು ಪ್ಲಸ್ ನಾಲ್ಕು ಹತ್ತತ್ರ ಒಂಬತ್ತು ವರ್ಷ ಏಡೆಡ್ ಯಾವ ಶಾಲೆಗಳಿದ್ದಾವೆ ಅಲ್ಲಿ ಹುದ್ದೆ ಭರ್ತಿನೇ ಆಗಿಲ್ಲ, ಸ್ಟಾರ್ಟೇ ಮಾಡಿಲ್ಲ. ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ಖಾಲಿ ಹುದ್ದೆಗಳ ಭರ್ತಿ ಪ್ರಕ್ರಿಯೆ ಚುರುಕುಗೊಳಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ವಿಧಾನ ಪರಿಷತ್ನಲ್ಲಿ ಜೆ ಡಿ ಎಸ್ನ ಮರಿತಿಬ್ಬೇಗೌಡ, ಬಿ ಜೆ ಪಿನ ಸುಂಕನೂರು ಪ್ರಶ್ನೆಗೆ ಉತ್ತರಿಸಿದ ಅವರು, ಒಂಬತ್ತು ವರ್ಷಗಳ ಹಿಂಬಾಕಿ ಹುದ್ದೆಗಳ ಭರ್ತಿಗೆ ನನ್ನ ಮೇಲೆ ಒತ್ತಡ ಹೇರಲಾಗುತ್ತಿದೆ. ಆದರೂ ಮಕ್ಕಳ ಶಿಕ್ಷಣದ ಬಗ್ಗೆ ಕಾಳಜಿಯನ್ನು ಗಮನಿಸಿ ಆದಷ್ಟು ಬೇಗ ಭರ್ತಿ ಮಾಡಲಾಗುತ್ತದೆ ಅಂತ ಹೇಳಬಯಸುವೆ. ಆರ್ಥಿಕ ಇಲಾಖೆಗೆ ಎರಡು ಸಾವಿರದ ಇಪ್ಪತ್ತರ ಡಿಸೆಂಬರ್ ಅಂತ್ಯದವರೆಗೆ ಖಾಲಿ ಇರುವ ಹುದ್ದೆಗಳ ಭರ್ತಿಗೆ ಸಹಮತಿ ಕೋರಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಮಂಜೂರಾದ ಹುದ್ದೆಗಳಾಗಿದ್ದರೂ ಹಿಂದಿನ ವ್ಯವಸ್ಥೆ ಅನುಸರಿಸಿ ಆರ್ಥಿಕ ಇಲಾಖೆಗೆ ಅನುಮೋದನೆ ಕೋರಲಾಗಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. So this message, this video is only about aided ಸ್ಕೂಲ್ಸಲ್ಲಿ ಶಿಕ್ಷಕರನ್ನು ಭರ್ತಿ ಮಾಡೋದು. ಅದು ಕೂಡ ವಿಧಾನ ಪರಿಷತ್ನಲ್ಲಿ ಮರಿತಿಬ್ಬೇಗೌಡ ಮತ್ತು ಸುಂಕನೂರು ಆಗಿರ್ತಕ್ಕಂಥ ಮೆಂಬರ್ಸ್ ಕ್ವಶನ್ಸ್ ಕೇಳಿದಾಗ ಅವರು ಮಾಡಿರ್ತಕ್ಕಂಥ ಆನ್ಸರ್ ಆಗಿರುತ್ತೆ. ಸೊ ಇಷ್ಟಾಗಿರುತ್ತೆ ಮತ್ತು ಮಾಹಿತಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ಟೇಕ್ ಕೇರ್, ಧನ್ಯವಾದಗಳು ಅಂತ ಹೇಳ್ತಾ stay tuned to Mahithi Duniya channel. Click on the bell icon. Thank you.